ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ಇಲ್ಲಿ ನೋಡ್ರಿ, ಯಾರು ಸೆಲ್ಫಿ ಹೊಡಿಬೇಡ್ರಿ ಸರ್. ಸರ್ ನೀವು ಇಲ್ಲಿ ನೋಡೋಣ. ಮೇಡಮ್ ಅವ್ರ ಮುಂದ್ ಸರಿ ರೀ, ಮೇಡಮ್ ಅವ್ರ ಮುಂದ್ ಸರಿ ರೀ, ಮುಂದ್ ಸರಿ. ಕ್ಲಾಪ್ಸ್.
ಇನ್ನೋರ್ವ ಮುಖ್ಯ ಅತಿಥಿಗಳು ನಮ್ಮ ಎಲ್ಲ ಕ್ರೀಡೆಗಳಿಗೆ ಪ್ರೋತ್ಸಾಹವನ್ನು ನೀಡ್ತಾ, ನಮಗೆ ಮೈದಾನವನ್ನ ನೀಡ್ತಾ, ಒಂದಿಷ್ಟು ತೊಂದರೆ ಆದರೂ ಕೂಡ ನೌಕರ ವರ್ಗದವರು ನಮ್ಮವರು ಎನ್ನುವಂತ ಒಂದು ಭಾವನೆಯನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ನಡೀಲಿಕ್ಕೆ ಸ್ಥಳಾವಕಾಶವನ್ನು ಮಾಡಿಕೊಟ್ಟಿರುವಂತ ಸ್ಥಳೀಯ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನ.
ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ನಾನು ಕ್ಷಮೆ ಯಾಚಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ತಂದೆಯವರು ಆಗಮಿಸಬೇಕಾಗಿತ್ತು, ಆದರೆ ಅನಿವಾರ್ಯ ಕಾರಣಗಳಿಂದ ಅವ್ರು ಇವತ್ತಿಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ಕೂಡ ಎಷ್ಟು ಉತ್ಸಾಹದಿಂದ ಇಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಕಂದಾಯ ಇಲಾಖೆಯ ಎಲ್ಲ ನನ್ನ ಅಧಿಕಾರಿಗಳೇ ನಾನು ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಬಸವನ ಬಾಗೇವಾಡಿ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಒಂದು ಮಾದರಿ ಮತಕ್ಷೇತ್ರವಾಗಿ ಬೆಳೆಸುವಲ್ಲಿ ಎಲ್ಲರಿಗಿಂತಲೂ ಅಧಿಕವಾಗಿರುವಂತಹ ಪಾತ್ರ ಯಾವ್ದಾದ್ರೂ ಇತ್ತು ಅಂತಂದ್ರೆ ಅದು ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಅಧಿಕಾರಿಗಳದು ಅಂತ ನಾನು ನಂಬಿನಿ. ಇವತ್ತು ನಾವು ನಮ್ಮ ಮತಕ್ಷೇತ್ರದಲ್ಲಿ ಉತ್ತಮವಾಗಿರುವಂತಹ ರಸ್ತೆಗಳನ್ನ ಕಾಣಬಹುದು, ಇಲ್ಲಿರುವಂತಹ ಶಾಲಾ ಕಾಲೇಜುಗಳನ್ನ ನಾವು ನೋಡಬಹುದು, ಇಲ್ಲಿ ಉಪಸ್ಥಿತರಿರುವಂತಹ ನೀರಾವರಿ ಇಲಾಖೆ ಎಲ್ಲ ಕಾರ್ಯಕ್ರಮಗಳನ್ನ ನೋಡಬಹುದು. ಇಲ್ಲಿ ನಮ್ಮ ಒಂದು ವ್ಯವಸ್ಥೆ, ಇಲ್ಲಿ ಆಗಿರುವಂತಹ ಎಲ್ಲಾ ಡೆವಲಪ್ಮೆಂಟ್ ಅನ್ನ ನಾವು ಮುಂಚೂಣಿಯಲ್ಲಿ ಯಾರಾದ್ರೂ ಅದನ್ನ ನಿರ್ವಹಿಸಿ ಈ ಕಾರ್ಯಕ್ರಮಗಳಿಗೆಲ್ಲರಿಗೂ ನಮ್ಮ ಶಾಸಕರಿಗೆ ಒಂದು ದೊಡ್ಡ ಒಂದು ಶಕ್ತಿಯಾಗಿ ನಿಂತ್ಕೊಂಡಿರುವಂತಹ ನಿಮ್ಮೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಿ, ಇವತ್ತು ನೀವು ಈ ಒಂದು ಫ್ರೆಂಡ್ಲಿ ಮ್ಯಾಚ್ನ ಏನು ಆರ್ಗನೈಸ್ ಮಾಡಿರಿ, I wish you all the very best of luck. ಯಾಕಂತಂದ್ರೆ ಈ ಗೇಮ್ ಅಂತಂದ್ರೆ ಜೀವನ ಇದ್ದಾಗೆ, ಕೆಲವೊಂದ್ಸರಿ ನಾವು ಗೆಲ್ತೀವಿ, ಕೆಲವೊಂದ್ಸರಿ ನಾವು ಸೋಲ್ತೀವಿ. ಅದಕ್ಕಾಗಿ ಎಲ್ಲರೂ ಕೂಡ ಒಂದು ಗೆದ್ರೆ ನೀವು ಅದನ್ನ ತಲೆಗೆ ತಗೊಳಕ್ ಹೋಗ್ಬೇಡ್ರಿ, ಸೋತ್ರೆ ನೀವು ಅದ್ರ ಬಗ್ಗೆ ನಿರಾಶ್ರಿತರಾಗ್ಬೇಡ್ರಿ ಅಂತ ಹೇಳ್ತಾ ಈ ಒಂದು ಗೇಮ್ ನಿಮ್ಮೆಲ್ಲಾ ಅಧಿಕಾರಿಗಳಲ್ಲಿ ಒಂದು ಹುಮ್ಮಸ್ಸವನ್ನು ಹೆಚ್ಚಿಗೆ ಮಾಡ್ಲಿ. ಈ ಗೇಮಲ್ಲಿ ನೀವು ಹೆಂಗ್ ಕಾಂಪಿಟಿಷನ್ ಮಾಡಿ ಕೆಲಸ ಮಾಡ್ತಾ ಇದ್ದೀರಿ, ಅದೇ ರೀತಿ ನಿಮ್ಮ ನಿಮ್ಮ ಇಲಾಖೆಯಲ್ಲೂ ಕೂಡ ನೀವು ಅತಿ ಹೆಚ್ಚು ಅಚೀವ್ಮೆಂಟ್ ಮಾಡ್ಬೇಕು ಅಂತ ಒಂದು ಮನೋಭಾವದಿಂದ ನೀವೆಲ್ಲರೂ ಮುಂದೆ ಕೆಲಸ ಮಾಡ್ರಿ ಅಂತ ದೇವರಲ್ಲಿ ಕೇಳ್ತಾ ಇಷ್ಟೊತ್ತು ನನ್ನ ಮಾತು.